ಹಾರೂಗೇರಿ ಪೊಲೀಸ್ ಠಾಣೆಯ ನುಡಿದಂತೆ ನಡೆದ ಸಿಪಿಐ ರವಿಚಂದ್ರನ್ ಡಿ ಬಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಪೊಲೀಸ್ ಠಾಣೆಯಲ್ಲಿ ಮಣ್ಣಿನ ಗಣಪತಿ ಪ್ರತಿಷ್ಠಾಪನೆ ಮಾಡಿ ನುಡಿದಂತೆ ನಡೆದ ನಮ್ಮ ಗಣಪ ಮಣ್ಣಿನ ಗಣಪ ಎಂಬಂತೆ ಸಿಪಿಐ ರವಿಚಂದ್ರನ್ ಡಿಬಿ ಇವರು ಪ್ರತಿಷ್ಠಾಪನೆ ಮಾಡಿದರು. ಸರ್ಕಾರದ ಆದೇಶದ ಪ್ರಕಾರ ನಾವು ಪ್ರತಿಯೊಬ್ಬರೂ ಮಣ್ಣಿನ ಗಣಪತಿ ಕೂಡಿಸುವುದರಿಂದ ಯಾವುದೇ ರೀತಿ ಪರಿಸರಕ್ಕೆ ಹಾನಿಯಾಗದಂತೆ ಮಾಡಬೇಕೆಂದು ಹೇಳಿದರು. ನುಡಿದಂತೆ ನಡೆದ ಹಾರೂಗೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಮಾಳಪ್ಪ ಪೂಜಾರಿ ಹಾಗೂ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ಸರ್ಕಾರದ ಆದೇಶ ಪಾಲಿಸಿ ಮಣ್ಣಿನ ಗಣಪತಿ ಪ್ರತಿಷ್ಠಾಪನೆ ಮಾಡಿದರು. ವರದಿ ಹನುಮಂತ್ ಸನ್ನಿಕಿನವ್ರ್, U K first news, Raibag.
ಆ ಬದಲಾವಣೆ ತರ- ತರಲಿಕ್ಕೆ ಆ ಮುಂಚೂಣಿಯಲ್ಲಿರ್ತಕ್ಕಂಥವ್ರು. ಮುಂಚೂಣಿಯಲ್ಲಿ ನೀವು ನೀವೆಲ್ಲ ಇಟ್ಕೊಂಡು ಒಂದು ರೆವಲ್ಯೂಷನ್ ನೀವೆಲ್ಲ ತಗೊಂಡ್ಬರ್ಬೇಕು. ಯಾವ ರೀತಿ ಸಾಲು ಮರದ ತಿಮ್ಮಕ್ಕ ಆ ಗಿಡಗಳನ್ನ ನೆಟ್ಟು, ಆ ಸಾಕಷ್ಟು ಗಿಡಗಳನ್ನ ಯಾವುದು ಕೂಡ ಫಲಾಪೇಕ್ಷೆ ಇಲ್ಲದೆ ಅಕ್ಕಿ ಆ, ತಮ್ಮ ಮಹಾತಾಯಿ ಗಿಡಗಳನ್ನ ನೆಡ್ಕೊಂಡ ಆ ಪರಿಸರವನ್ನ ಬೆಳೆಸಿಲ್ಲಕ್ಕಿ ಯಾರು? ಸಾಲು ಮರದ ತಿಮ್ಮಕ್ಕ. ಅದೇ ರೀತಿ ಆ, ಆ, ಒಂದು ಯಾವುದೇ ಒಂದು ಎಜುಕೇಶನ್ ಆಕಿಗೆ ಇರ್ಲಿಲ್ಲ. ಆ ತಾಯಿಗೆ ಯಾವುದೇ ಎಜುಕೇಶನ್ ಇರ್ಲಿಲ್ಲ. ಆದ್ರೂ ಅಕ್ಕಿ ಹತ್ರ ಆಕೆ ಹತ್ರ ಪರಿಸರದ ಒಂದು ಒಂದು ಕಾಳಜಿ ಇತ್ತು. ಆ ಒಂದು ಕಾಳಜಿಯ ಮುಖಾಂತರ ಆಕಿ ಪರಿಸರವನ್ನ ಬೆಳೆಸಿದ್ರು. ಈ ಈ ರೀತಿ ಸಾಕಷ್ಟು ಮಹನೀಯರ ಹೆಸರನ್ನ ನಾವು ಹೇಳ್ಬಹುದು. ಪರಿಸರಕ್ಕೋಸ್ಕರ ಒಂದು ಹಗಲಿರುಳು ಶ್ರಮಿಸಿರ್ತಕ್ಕಂಥ ಸಾಕಷ್ಟು ಮಹನೀಯರ ಹೆಸರುಗಳನ್ನ ನಾವು ಹೇಳ್ಬಹುದು. ಆ ನಿಟ್ಟಿನಲ್ಲಿ ನಾವು ಅವರ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಾಗಿದೆ. ಯಾಕಂತಂದ್ರೆ ಈಗ ಪರಿಸರ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ಆ, ನೀವೆಲ್ಲ ನೋಡ್ತಾ ಇರಬಹುದು, ಗ್ಲೋಬಲ್ ವಾರ್ಮಿಂಗ್ ಅಂತ ನೀವು ಕರಿತೀರ ಕರಿತೀವಲ್ಲ, ಗ್ಲೋಬಲ್ ವಾರ್ಮಿಂಗ್. ಗ್ಲೋಬಲ್ ವಾರ್ಮಿಂಗ್ ಹೆಚ್ಚಾಗ್ತಾ ಇದೆ. ಈಗ ಹಿಮಾಲಯ ಪರ್ವತ ಕರಿತಾ ಇದೆ, ಸಾಕಷ್ಟು ಪ್ರಮಾಣದಲ್ಲಿ ಕರೀತಾ ಇದೆ. ಈಗ ಅದು ಕರಗಿ ಅದು ಸಮುದ್ರಕ್ಕೆ ನೀರು ಸೇರ್ತಾ ಇದೆ. ಯಾಕೆ ಅದು ಕರಿತಾ ಇದೆ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಒಂದು ಏನು ಪರಿಸರ ಇರ್ತಕ್ಕಂಥ ಏನು ಉಷ್ಣಾಂಶ ಹೆಚ್ಚಿಗೆ ಆಗ್ತಾ ಇದೆ, ನೀರು ಕಲುಷಿತಗೊಳ್ತಾ ಇದೆ. ನಾವು ನಮ್ಮ ಪರಿಸರವನ್ನ ಕೆಡಿಸುವ ಮುಖಾಂತರ ನಮ್ಮ ಕಲ್ಲ ನಮ್ಮ ಕಾಲ ಮೇಲೆ ನಮ್- ನಾವೇ ಕಲ್ಲು ಹಾಕೋತಾ ಇದೀವಿ. ಏನೋ ನಮ್ಮ ಕಾಲ ಮೇಲೆ ನಾವೇ ಕಲ್ಲು ಹಾಕೋತಾ ಇದೀವಿ. ಈಗ ನಾವು ನಾವು ಅನ್ಕೋತೀವಿ, ಓ ಗಣಪತಿ ಏನ ನಾವು ಹೋಗಲ್ಲ, ನಾವು ಬಂದ್ರೆ ನಾವು ಹೋಗಿದ್ದೀವಿ, ಮತ್ ಮೊದಲು ಮತ್ತೊಬ್ರು ನಾವು ನೀರು ಕುಡಿತಾರ, ಪರಿಸರ ಕಲುಷಿತ ನೀರು ಕುಡಿದು ನಾವು ಎಲ್ಲ ಆ, ಅನಾರೋಗ್ಯಕ್ಕೆ ಎಲ್ಲ ಹೇಳಿದ್ರು. ಯಾವ ಬಾಷ್ಪ ಬರತ್ತೆ, ಕಿಡ್ನಿ ಸ್ಟೋನ್ ಆಗ್ತಾವು. ವಾಚ್ ಒಬ್ರು ಡೋರ್ ಕಾಯ್ಲಿಕ್ಕೆ ಒಬ್ರು ಆ, ಬೇಕಾಗಿರ್ತಾರೆ. ಆ ಸಮಯದಲ್ಲಿ ಏನ್ ಮಾಡ್ತಾರಪ್ಪ ಒಂದೊಂದು ಐಡಿಯಾ ಅಂತಂದ್ರೆ, ಪಾರ್ವತಿ ತನ್ನ ಮೈಲಿರ್ತಕ್ಕಂಥ ಮಣ್ಣನ್ನ ತೆಗೆದುಕೊಂಡು ಒಂದು ಗಣ ಪುಟ್ಟ ಒಂದು ಗಣಪತಿಯನ್ನ ನಿರ್ಮಾಣ ಮಾಡ್ತಾರೆ. ಅದು ತನ್ನ ಜೀವ ತುಂಬ ಜೀವ ತುಂಬಿ ಅದಕ್ಕೆ ವಾಚಲ್ಲಿ ವೇಟ್ ಮಾಡಕ ಹಚ್ತಾರ. ಅವಾಗ ಪರಮೇಶ್ವರ ಬರ್ತಾನೆ. ಪರಮೇಶ್ವರ ಬಂದು ಆ ಒಳಗಡೆ ಹೋಗ್ಲಿಕ್ಕೆ ಬರ್ತಾರ. ಅವಾಗ ಗೊತ್ತಿರಲ್ಲ ಇವ ಪರಮೇಶ್ವರ ನಮ್ಮ ತಂದೆ ಅಂತಂದೇಳಿ ಅದಕ್ಕೆ ಗಣಪತಿಗೆ. ಅವಾಗ ಅಬ್ಜೆಕ್ಷನ್ ಮಾಡ್ತಾರ ಗಣಪತಿ, ಏ ಒಳಗಡೆ ನೀ ಬಿಡೋಲ್ಲ ಅಂತಂದೇಳಿ. ಯಾಕಂದ್ರೆ.